ಹಾ, ಓಂ ಶಾಂತಿ. ಇವ್ರ ಹೆಸರು ದಾದಿ ಚಂದ್ರಮನಿಜೀ ಅಂತ ಹೇಳ್ರಿ. ಇವ್ರ ಲೌಕಿಕ ಹೆಸರು ಮೋತಿಲಾ ಅಂತ. ಇವ್ರು ಸಿಂಧ್ ಹೈದರಾಬಾದ್ ಟೈಮ್ ಕರಾಚಿ ಟೈಮ್ನಾಗ ಬಂದಿದ್ರಿ ಇವ್ರು. ಇವ್ರ ಜ್ಞಾನಕ್ ಹೇಗ್ ಬಂದ್ರಂದ್ರ, ತ್ರಾಸ್ ಇದ್ದಾಗ ಬರ್ತಾರಿ ಬಾಬಾನ್ ಮನೆ. ತ್ರಾಸ್ ಇರ್ಲಿಲ್ಲ ಅಂದ್ರ ಬಾಬಾ ಕಡೆ ಲಕ್ಷ ಸಿಗಂಗೇ ಇಲ್ಲ. ಅದಕ್ಕ ಇವ್ರ ಏನಾಯ್ತಂದ್ರ ಅಕ್ಕರ, ಇವ್ರ ಅಕ್ಕ ಪತಿ ಶರೀರ್ ಬಿಟ್ರು. ಇವ್ರ ಲಾಸ್ಟ್ ಒಬ್ಬವ ತಮ್ಮಿದ್ರಿ, ಅವರು ಕೂಡ ಶರೀರ್ ಬಿಟ್ಟಿದ್ರಿ. ಇವ್ರ 7 ಜನ ಹೆಣ್ಮಕ್ಳು ರೀ. ಮನ್ಯಾಗ ಬಹಳ ದುಃಖ ಇತ್ತು. ಅದಕ್ಕ ಅವ್ರ ಅಕ್ಕನ ಸಂಬಂಧಿಕರೊಳಗ ಬ್ರಹ್ಮ ಬಾಬನ್ ಪರಿಚಯ ಇತ್ತು. ಇವ್ರಿಗೆ ಹೇಳ್ಕೊಳ್ಳೆ, ಬ್ರಹ್ಮ ಬಾಬಾಗ್ ಹೇಳ್ಕೊಳ್ಳೆ, ಅವಾಗ ಬಾಬಾ ಏನ್ ಹೇಳ್ದ, ನಾನಂತೂ ಮಾತೇರ್ ಸರ್ವೆಂಟ್ ಅದೇನಿ, ಇವ್ರ ಕೈ ಹಿಡ್ಕೊಂಡ್ ಇವ್ರ ಮನಿಗ ಬಂದ್ರತ್ರಿ. ಕೈ ಹಿಡ್ಕೊಂಡ್ ಮನಿಗ್ ಬಂದ್ಕೊಳ್ಳೆ ಸ್ವಲ್ಪ ಆತ್ಮಜ್ಞಾನ ಎಲ್ಲ ಹೇಳಿದ್ರು. ಇವ್ರ ತಾಯಿಗೆ, ನೀನು ಸುಖಿ ನಾರಿ ಅದಿ, ನೀ ದುಃಖಿ ನಾರಿ ಅಲ್ಲ, ಮತ್ತೆ ನೀ ಪ್ರತಿದಿನ ನನ್ ಸತ್ಸಂಗ್ ಬಂದೆ ಅಂದ್ರ ಶ್ರೀಕೃಷ್ಣ ಅಂತ ಮಗ ನಿನಗ ಸಿಗ್ತಾನು ಅಂತ ಹೇಳ್ತಾರ. ಇಷ್ಟ ಜ್ಞಾನ ಹೇಳಿದ್ರೆ ಸಾಕ್ರಿ, ಅವ್ರ ಸುಖಿನ ಆಕತ್ರಿ. ಪ್ರತಿದಿನ ಏನ್ ಮಾಡಾಕತ್ರ ಅಂದ್ರ ಬಾಬಾನ್ ಮನಿಗೆ ಸತ್ಸಂಗದಲ್ಲಿ ಬರಾಕತ್ರ. ಇದ್ ನೋಡ್ರಿ, ಇದ್ ಎಂತ ವಿಶೇಷ ಮಾತ್ರಿ. ನಾನು ಸುಖಿ ನಾರಿ ಅದೇನಿ, ನಾವ್ ತಿಳ್ಕೊತೀವಿ ನಾವ್ ದುಃಖಿ ನಾರಿ ಅದೇವತ್. ಇವ್ರ ಮರ್ಯಾದೊಳಗ ಬಾಳ್ ಪಕ್ಕ ಇದ್ರಿ. ಅದಕ್ಕ ಇವ್ರ ಕುಮಾರಿ ಟ್ರೈನಿಂಗ್, ಟೀಚರ್ಸ್ ಟ್ರೈನಿಂಗ್ ಕೊಡಾಕ ಪ್ರಕಾಶ್ ಮಣಿ ದಾದಿ ಇವ್ರನ್ನ ಕರಿತಿದ್ರಕ್ಕ, ಬರ್ರಿ ನೀವ್ ಅಂತ ಹೇಳಿ. ಇವ್ರು ಬಾ ದೊಡ್ಡ ಸೋಮಾನ್ ಇಟ್ಕೋತಿದ್ರು. ನನಗತ್ತೆ ಯಾರ ಪಾತ್ರ ಮಾಡ್ಲಿಕ್ಕೆ, ನನ್ನ ಪಾತ್ರವನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಳ ಅವ್ರಿಗೆ ಇತ್ತಂತ್ರಕ್ಕ. ಅಂತದ ಸ್ವಮಾನ ಇವ್ರು ಬಾಳ್ ಇಟ್ಕೋತಿದ್ರಂತ. ಮತ್ತು ಬಾಳ್ ಶಕ್ತಿಶಾಲಿ ಇದ್ರಕ್ಕರ. ಇವ್ರ ಹೆಂಗಿದ್ರ ಅಂದ್ರಕ್ಕರ, ಆ ಆ ಏನ್ ಬಂದ್ರು ಧೈರ್ಯವಂತ, ಸ್ವತಂತ್ರ ಬುದ್ಧಿ ಬಾಳ ಇತ್ತಂತ್ರಿ. ಸ್ವತಂತ್ರ ವಿಚಾರ, ಜಿದ್ದಿ ಬಾಳ ಇದ್ರತ್ತ. ಆದ್ರ ಬಾಬಾನ್ ಮನಿಗ್ ಬಂದ ಮೇಲೆ ಬಾಬಾನ್ ನಿಯಮನ ಜಿದ್ದಿ ಆಗ್ಬೇಕ ಅನ್ನೋದು ಬತ್ತತ್ರಿ. ಈಶ್ವರಿಯ ಮತ ಅನುಸಾರ ನಡಿಬೇಕು, ಅದ ಸಂಸ್ಕಾರ ದೃಢತಾ ಸಂಸ್ಕಾರವಾಗಿ ಚೇಂಜ್ ಮಾಡ್ಕೊಂಡು ಏನಾದ್ರಿ ಶಕ್ತಿಶಾಲಿ ಆದ್ರಿ. ಇವ್ರು 12 ವರ್ಷದ ಬಾಬಾನ್ ಮನಿಗ್ ಬಂದ್ರಲ್ರಿ, 12 ವರ್ಷದ ಟೀಚರ್ ಆದ್ರಿ. 8 ವರ್ಷದ ಮಕ್ಕಳಿಗೆ ಟೀಚರ್ ಆಗಿ ಇಂಗ್ಲಿಷ್ ಮತ್ತು ಹಿಂದಿಯನ್ನ ಜ್ಞಾನವನ್ನ ಅವ್ರಿಗೆ ಹೇಳ್ತಿದ್ರಂತ್ರಕ್ಕ. ಮಕ್ಳಿಗೆಲ್ಲ ಪಾಠ ಮಾಡಿಸ್ತಿದ್ರಂತ. ಮಕ್ಳಿಗೆ ಪಾಠ ಮಾಡಿಸುವ ಸಮಯದಲ್ಲಿ ಬಾಬಾ ಹೇಳ್ತಿದ್ರಂತ, ಸಿಟ್ಟು ಮಾಡಬಾರ್ದು, ಬಹಳ ಪ್ರೀತಿಯಿಂದ ಹೇಳ್ಬೇಕು, ರಾಜವಿದ್ಯೆ ಕೊಡಾಕತ್ತೀರ್ ನೀವ, ಏನ್ ಬೇಕಾದಾಗ್ಲಿ ಸಿಟ್ಟು ಮಾಡ್ಬಾರ್ದು, ಬೈಬಾರ್ದು, ಪ್ರೀತಿಯಿಂದ ಹೇಳ್ಬೇಕಂತ ಹೇಳ್ತಿದ್ರಂತ. ಆ ಮಕ್ಳಿಗೆಲ್ಲ separate separate paste, brush, towel separate separate ಇಡ್ತಿದಂತ. ಬಾಬಾ ಹೇಳ್ತಿದ್ರಂತ, ಯೋಗಿ ಅಂದ್ರೆ ಯಾರಂದ್ರ ಯಾರ ಸ್ವತಃ ತಾವ ಹೇಳ್ತಾರ. ಮತ್ತ ಬಾಬಾ ಬಂದ್ ಚೆಕ್ ಮಾಡ್ತಿದ್ರಂತೆ, ಯಾರ್ಯಾರ ಹೆಂಗ ಮಲ್ಕೊಂಡಾರು ಅಂತನೂ ನೋಡ್ತಿದ್ರತ್. ಚಾದರ್ ಹೆಂಗೈತಿ, ಬೆಡ್ಶೀಟ್ ಹೆಂಗೈತಿ, ಕಾಲ್ ತೊಳ್ಕೊಂಡ್ ಮಲ್ಕೊಂಡಾರ, ಕಾಲ್ ಹೊಳಸದಾವು ಎಲ್ಲಾ ನೋಡ್ತಿದ್ರಂತ್ರಿ ಕರ. ಹಂಗ ಇದ್ದಿತ್ತಂದ್ರ ಬಾಬಾ ಬೈತಿದ್ದತ್ರಿ. ಬಾಬಾ ನೋಡ್ತಿದಂತ ಈ ಮಗು ತೋಗ ರಜೋ ಪ್ರಧಾನ್ ಬುದ್ಧಿ ಐತತ್ ಹೇಳಿ. ಈಗ ಒಮ್ಮೆಮ್ಮೆ ನಾವು ನೋಡ್ರಲ್ಲ, ಈಗ ಅಮೃತ ಎದ್ದ ಕೂಡಲೇ 2 ಗಂಟೆಗೆ ಎದ್ದ ಕೂಡಲೇ ಹಾಸಿಗೆ ಮಡಚಿಯಲ್ಲಿ ಇಟ್ಟು ಹೋಗಿ ನಾವು ಬಾಬಾನ್ ರೂಮಿಗೆ ಹೋಗ್ತೇವ್ರಿ. ನಂದೇ ಹೇಳ್ತಿದ್ರಿ ಅಕ್ಕವ್ರ, ನಾವ್ ಮಡಚಿಟ್ಟು ಹೋಗಂಗಿಲ್ರಿ, ಹಾಸಿಗೆ ಇಡ್ತೇವ್ರಿ, ಮತ್ ಬಾಬಾನ್ ರೂಮಿಗೆ ಹೋಗ್ತೇವ್. ಆಮೇಲೆ ಮತ್ 5 ಗಂಟೆಗೆ ಬಂದ್ ಒಂದಿಟ್ಟು ಅಲ್ಲೇಟ್ ಉಳ್ಳಾಡಿ ಆಮೇಲೆ ಮಡಚಿಡ್ತೇವ್. ನಮ್ ಅಕ್ಕೋರ್ ಎದ್ದ ಕೂಡ್ಲೇನ ಮೊದಲ್ ಏನ್ ಮಾಡ್ತಾರ, ಹಾಸಿಗೆ ಮಡಚಿಟ್ ಆಮೇಲೆ ಬಾಬಾನ್ ರೂಮಿಗೆ ಹೋಗ್ತಾರೆ. ಯಾಕಂದ್ರ ಅವ್ರ ಹೊಳ್ ಮಕ್ಕೊಂಗೇ ಇಲ್ಲಲ್ರಿ. ಅಷ್ಟ ಬಾಬಾ ಇವ್ರಿಗೆ ಪ್ರತಿ ಮಕ್ಕಳಿಗೆ ಏನ್ ಮಾಡ್ತಿದ್ದ ಅಂತಕರ ನಿಯಮಗಳನ್ನ ಹೇಳ್ಕೊಡ್ತಿದ್ದಂತ. ಮತ್ತೆ ಇವ್ರ ಇದ್ರಲ್ರಿ, ಇವ್ರ 400 ಜನ ಇದ್ರಲ್ರಿ, ಇವ್ರ ಮ್ಯಾಗ ಫ್ಲೋರ್ನ್ಯಾಗ ಇದಿತ್ತತ್ರಿ, ಸ್ಟೇರ್ ಕೇಸ್ ಇತ್ತತ್ರಿ. ಆ ಸ್ಟೇರ್ ಕೇಸ್ ಟ್ಯಾಂಕ್ ಹತ್ರ ಮ್ಯಾಗ ಹೋಗಿ ಕುಂಡ್ರುದತ್ರಿ. ಕೂತ್ ಏನ್ ಮಾಡೋದಂತ ಇಡೀ ಜಗತ್ತಿನ ಆತ್ಮಗಳಿಗೆ ಸಕಾಶ್ ಕೊಡೋದತ್. ಇವೆಲ್ಲಾ ನನ್ನ ಮಕ್ಕಳದಾವ್, ಇವ್ರದೆಲ್ಲಾ ಕಲ್ಯಾಣ ಆಗ್ಲಿ ಅಂತ ಹೇಳಿ. ಮಮ್ಮ ಒಂದೊಂದ್ಸಲ ಇವ್ರ ಬಾಳ ಏನ್ರ ದುಂಬಡಿ ಮಾಡಾಕತ್ರ ಅಂದ್ರ ಮಮ್ಮ ಅಂತಿದ್ದೆ, ನಾನ್ ನಿಮ್ ರೂಮ್ ಚೇಂಜ್ ಮಾಡೇ ಹೋಗ್ತೇನೆ, ನಾನ್ ಬೇರೆ ಬಿಲ್ಡಿಂಗ್ ಹೋಗತ್. ಅವೆಲ್ಲ ಆಮೇಲೆ ಬಿಡ್ತೇವೆ, ಇಲ್ಲ ಮಮ್ಮ ನೀ ಏನ್ ಬಿಟ್ಟು ಹೋಗ್ಬೇಡಿ ಇರ್ರಿ ಅಂತ. ರೂಮ್ ಚೇಂಜ್ ಮಾಡ್ರ ತಿಕ್ಕೋಬೇಕಂತ ನಾವೇನೋ ಗಡ್ಬಡ್ ಮಾಡಿದ್ವಿ ಅಂತ ತಿಕ್ಕೋತಿದ್ವಿ ಅಂತ. ಹಂಗ ಮಮ್ಮ ಅಟ್ಟ ಪ್ರೀತಿಯಿಂದ ಪಾಲನೆ ಕೊಡ್ತಿದ್ರು, ಶೀಲ ಇದ್ರು, ಎಲ್ಲಾದ್ರಾಗೂ ನಂಬರ್ 1 ಹೋದ್ರು ಅಂತ ಹೇಳ್ತಾರೆ. ಮತ್ತ ಇವ್ರ ಅಕ್ಕೋರ ಬಾಬಾ ಇವ್ರು ತಿಳಿಸ್ಕೊಡ್ತಿದ್ದಂತ, ಕರ್ಮ ಮಾಡೋದ ಸಮಯದಲ್ಲಿ ಕರ್ಮ ಯೋಗ ಎರಡೂ ಬ್ಯಾಲೆನ್ಸ್ ಇರ್ಬೇಕು. ಕರ್ಮ ಬೇರೆ ಇಲ್ಲ, ಯೋಗ ಬೇರೆ ಇಲ್ಲ ಅಂತಿದ್ರಂತೆ. ಕರ್ಮ ಯಾವ್ದು ಹೆಚ್ಚು ಕಮ್ಮಿ ಇರುವುದಿಲ್ಲ. ಎಟ್ಟ ಹರ್ಷಿತ ಮುಖ ಅದೇರಿ ಕರ್ಮದಲ್ಲಿ ಬಂದ್ ನೋಡ್ತಿದ್ದಂತ್ರಿ ಬ್ರಹ್ಮ ಬಾಬಾ. ಅಕ್ಕರ್ ಬ್ರಹ್ಮ ಬಾಬಾ ಬಂದ್ ಚೆಕ್ ಮಾಡ್ತಿದ್ದಂತ ಮುಖದಾಗ ಎಟ್ಟ ನಗು ಮುಖ ಐತಿ. ಈಗ ಇವ್ರ ಪಾತ್ರೆ ತಿಕ್ಕಾಕತ್ತಾರ ಅಂದ್ರ ಮುಖ ಕಡಿಮೆ ಆಕೈತೇನ, ಇವ್ರ ಕಸ ಪರ್ಶಿ ಮಾಡತ್ತಾರ ಅಂದ್ರ ಮುಖ ಸಪ್ಪಗ ಆಕೈತೇನ, ಆದ್ರೆ ಇವ್ರಿಗೆ ಒಳಗ ಕರದ್ರ ಏನ್ರ ನಾವ್ ಉಂಡಿ ಮಾಡ್ಸಕ್ ಹಚ್ಚಿದ್ರ ನಕ್ಕೋತ ಇರ್ತಾರ, ನಕ್ಕೋತ ಮಾಡ್ತಾರೇನ, ಅದನ್ನೆಲ್ಲಾ ಚೆಕ್ ಮಾಡ್ತಿದ್ದಂತ್ರಿ ಬಾಬಾ. ಯಾಕಂದ್ರೆ ನಾವೇನ್ ತಿಕ್ಕೋತೇವ್, ಇದು ಹೆಚ್ಚ ಈ ಕೆಲಸ, ಇದು ಕಡಿಮೆ ಅಂತ ತಿಕ್ಕೋತಿದ್ರು. ಆದ್ರೆ ಬಾಬಾ ಹೇಳ್ತಿದ್ದ ಎಲ್ಲಕ್ಕಿಂತ ಹೆಚ್ಚ ಕೆಲಸದಲ್ಲಿ ನೀ ಬಾಬಾ ನೆನಪ್ ಮಾಡ್ಕೋತಿದ್ದೆ ಅಂದ್ರ ಅದ್ರ ಮಾರ್ಕ್ಸ್ ಹೆಚ್ಚಿರ್ತೈತಿ ಅಂತ ಹೇಳ್ತಿದ್ರು. ಇದು ಬಾಳ ಇಂಪಾರ್ಟೆಂಟ್ ರಕಾರ. ಮತ್ತ ದಾದಿ ಹೇಳ್ತಾರು, ಏನ್ರಕ್ರ ಏನ್ರಿ, ಅವ್ರ ದೃಷ್ಟಿ ಕೊಟ್ಕೊಳ್ಳೋ ಹೆಂಗ್ ಆಕೈತಂದ್ರ, ಇಷ್ಟು ಶಕ್ತಿಶಾಲಿ ಅನುಭವ ಆಕೈತಂದ್ರ, ಅವ್ರ ಜೊತೆ ಇರುವಂತ ಅಚಲ್ ದಿದಿಗೆ ವೈಷ್ಣವಿ ದೇವಿದ ಸಾಕ್ಷಾತ್ಕಾರ ಆಗ್ಬಿಡ್ತಿತ್ತಂತ್ರಿ. ಮತ್ತೆ ಪ್ರತಿ ಸಂಡೆಕೊಮ್ಮೆ ಅವ್ರ ಇಲ್ಲಿ ಬರುವಂತವ್ರಿಗೆ ಮೆಡಿಟೇಷನ್ ಕೋರ್ಸ್ ಅವ್ರ ಅದಕ್ಕ ಸಂಡೇ ಅಂದ್ರ ಸಣ್ಣ ಡೇ, ಮಕ್ಕಳ ಡೇ ಅಂತ ಹೇಳಿ ಆಚರಣೆ ಮಾಡ್ತಿದ್ರಂತ. ಅಷ್ಟ್ ಎಲ್ಲರಿಗೂ ಪಾಲನೆ ಕೊಡ್ತಿದ್ರು ದಾದಿ ಅವ್ರಿಗೆ ಅನ್ನೋರಂತ. ಮತ್ತ ಅಕ್ಕೋರ ಯಾವಾಗ ಕರಾಚಿದಿಂದ ಮಧುಬನಕ್ ಬಂದ್ರಲ್ರಿ, ಅವಾಗ ಬಾಬಾ ಅಂದಂತ, ಇನ್ ಎಲ್ಲಾರು ಏನ್ ಮಾಡ್ಬೇಕು, ಇನ್ನೇನ್ ನೀ ಬ್ರಹ್ಮ ಬಾಬಾಗ ಅಂದ್ರತೆ ಶಿವ ಬಾಬಾ, ಇವ್ರನ್ನ 400 ಜನ ಏನ್ ಇಟ್ಕೊಂಡ್ ಕುಟ್ರಾಮದೇನಿಲ್ಲ, ಕಳ್ಸ ಅವ್ರನ್ನ ಎಲ್ಲಾ ಕಡೆ ಪ್ರಜಾ ಮಾಡ್ಕೋಕ, ಅವ್ರಿಗೇನ್ ಪ್ರಜಾ ಬ್ಯಾಡೇನ, ಅಂತ ಹೇಳ್ಕೊಳ್ಳೆ. ಆಮೇಲೆ ಬ್ರಹ್ಮ ಬಾಬಾ ಬಂದ್ ಕುಂಡ್ರೋ ಅಂತ ಕ್ಲಾಸ್ನಾಗ ಬಂದ್ ಕೂಡ್ಲೆ ಇವ್ರೆಲ್ಲಾ ಕೂತಿರ್ತಿದ್ರಲ್ಲ, ಇವತ್ ಯಾರ್ಯಾರು ವಿಶ್ವ ಸೇವಾ ಹೋಗೋರ್ ಅನ್ನೋರತ್ತ ಹಿಂಗ್ ಕುಂತ ಬಿಡೋರ. ದಾದಿ ಕೈ ಎತ್ತತಿರ್ಲಿಲ್ಲತ್ರಿ. ಆಮೇಲೆ ದಾದಿಗ್ ಬಾಬಾ ಅನ್ನೋರತ್ತ, ಯಾರ್ ಕೈ ಎತ್ತಂಗಿಲ್ಲ, ಯಾರ್ ಹೋಗಂಗಿಲ್ಲ, ನೀವು ಎಲ್ಲಾ ಹಿಂದ್ ಬರೋರ ಅಂತ ಬಿಡೋರತ್ರಿ. ಎಷ್ಟೋ ಪ್ರೀತಿ ಕೊಟ್ಟ ಪಾಲನೆ, ಇಂತ ಮಮ್ಮಿ ಪಪ್ಪ ರೀ ಪಾಲನೆ ತಗೊಳ್ಳೋದು ಬಿಟ್ಟು ಹೆಂಗ್ ಹೋಗ್ತಾರಿ ಮಧುಬನ್. ಅದಕ್ಕ ಅಂದ್ರು ಫೋರ್ಸ್ ಮಾಡಿ ಕಳ್ಸಿದ್ರಂತ. ಆಮೇಲೆ ಅವ್ರ ಅಮೃತ್ಸರ, ಪಂಜಾಬ, ಹರಿಯಾಣ, ಮಧ್ಯಪ್ರದೇಶ, ಹಿಮಾಚಲ್ ಪ್ರದೇಶ ಅಲ್ಲಿ ಹೋಗಿ ಸೇವಾ ಮಾಡಿದ್ರಂತ. ಅಲ್ಲಿ ಹೋಗಿ ಸೇವಾ ಮಾಡಿ ಅಲ್ಲೇ ವಿಶೇಷ ಆದಂತ ಅಕ್ಕಂದಿರ್ನು ಬಹಳ ಚಂದ ಸ್ಟ್ರಿಕ್ಟ್ ಅಕ್ಕಂದಿರ್ನ, ಪ್ರೇಮ್ ಬಹನ್ ಆಯ್ತು, ಡೆಹ್ರಾಡೂನ್ ಅಚಲ್ ದೀದಿ ಆಯ್ತು, ಅಂತವ್ರನ್ನೆಲ್ಲಾರ್ನು ಇವ್ರ ಏನ್ ಮಾಡಿದ್ರಂತ ತಯಾರ್ ಮಾಡಿದ್ರಂತೆ. ಮತ್ತ ಅಕ್ಕೋರ ಇವ್ರ ಇದ್ರಲ್ರಿ, ನಾ ಏನ್ ಮಾಡ್ತೇನ್ ನನ್ನ ನೋಡಿ ಕರ್ಮ ಬಹಳ ಜನ ಮಾಡೋರ್ ಅನ್ನೋದು ಕಾನ್ಶಿಯಸ್ ಬಹಳ ಐತತ್ರಿ. ಅದಕ್ಕ ನಾ ಚೆನ್ನಾಗಿರ್ಬೇಕು. ಮತ್ ಒಂದ್ ಮಾತ್ ಅನ್ನೋದ, ಹೆಂಗ ಟೀಚರ್ ಇರ್ತಾರೋ ಹಂಗ ಮಕ್ಳು ಇರ್ತಾರ, ಹಂಗ ಸ್ಟೂಡೆಂಟ್ ಇರ್ತಾರ. ಸ್ಟೂಡೆಂಟ್ ಫರ್ಕ್ ಬಂದೈತಂದ್ರ ಟೀಚರ್ ತಗೋ ಫರ್ಕ್. ಮತ್ತ ಅವ್ರ ಎಲ್ಲರಿಗೂ ಭಾಷಣ ಕಳ್ಸೋದು, ಟ್ರೈನಿಂಗ್ ಕಳ್ಸೋದು, ಇಂಗ್ಲಿಷ್ ಕಳ್ಸೋದು, ಸ್ಪೀಚ್ ಮಾಡಕ್ ಕಳ್ಸೋದು, ಇದನ್ನೆಲ್ಲಾ ಕೊಡ್ತಿದ್ರಲ್ರಿ. ಅವ್ರಿಗೆ ಯಾವಾಗ್ಲೂ ನಾ ಫೋಟೋನಾಗ ನಾ ಮುಂದೆ ಬರ್ಬೇಕನ್ನುವಂತ ಎಂತದೇ ಇರ್ತಿರ್ಲಿಲ್ಲ ಅಂತ. ತಲ್ಯಾಗ ಒಂದ್ ಏನಿರ್ತೈತೆ, ನನಗತೆ ರಾಜ ಅಂತ ತಯಾರ್ ಮಾಡ್ಕೋಬೇಕು. ನಾ ಏನ್ ಇಲ್ಲಿ ಪ್ರಜಾ ಮಾಡ್ಕೋಕೆ ನಾ ಏನ್ ಕೂತಿಲ್ಲ, ನನ್ಗತೆ ರಾಜ ಕ್ವಾಲಿಟಿ ಆತ್ಮಗಳನ್ನ ತಯಾರ್ ಮಾಡ್ಬೇಕನ್ನೋದು ಬಾಳ ಐತ್ರಿ. ಯಾರಿಗೆ? ಚಂದ್ರಮಣಿ ದಾದೀಜಿಗೆ. ಮತ್ತ ಇವ್ರ ಬಾಬಾನ್ ಮೇಲೂ ಅತಿಯಾದ ಪ್ರೀತಿ. ಯಾಕಂದ್ರ ಅವ್ರು ಹೇಳ್ತಾರೆ ಏನಂತ, ಬಾಬಾ ಬಂದ ಮೇಲೆ ನನ್ ಜೀವನ ಚೇಂಜ್ ಆತು, ಬಾಬಾ ಎಲ್ಲದ್ರಾಗೂ ಮುಂದುವರ್ಸಿದ. ಎಷ್ಟ್ ಎಲ್ಲಾರು ಕೇಳ್ತಾರ ಬಾಬಾನ್ ಹೆಂಗ ನೆನಪ್ ಮಾಡೋದತ್ತ, ಅವ್ ಏನು ಕೊಟ್ಟಿಲ್ಲ, ಅವನಿಂದನೇ ಎಲ್ಲಾ ನಡ್ದೈತಿ, ಹೆಂಗ ನೆನಪ್ ಮಾಡೋದಂತ ಹಂಗ ಅನ್ನಕ್ ಹೋಗ್ಬೇಡ. ಅವ್ ಅಪ್ಪನು ಅದಾನು, ಟೀಚರು ಅದಾನು, ಸದ್ಗುರುನು ಅದಾನ. ಇವ್ರಿಗೂ ಬಾಳ ತ್ರಾಸ್ ಬಂತ್ರಿ. 3 ವರ್ಷ ಒಂದ ರೂಮ್ನಾಗ ಒಂದ್ ಲ್ಯಾಟ್ರಿನ್ ಇರ್ಲಿಲ್ಲ, ಒಂದ್ ಬಾತ್ರೂಮ್ ಇರ್ಲಿಲ್ಲತ್ರಿ. ಆದ್ರೂ ಇದ್ರು. ಈಗ ಹೇಳ್ತಾರು ಆ ಸಮಯನಾಗ ಎಷ್ಟ್ ನಮಗ ಅಪೋಸಿಷನ್ ಮಾಡಾಕ್ ಬಂದಿದ್ರ, ಈಗ ಅವೆಲ್ಲ ತಳಗ್ ಇಳ್ಯಾತಾವ ಕರೆ ಬಾಬನ್ ಮನಿ ಏನಾಗತೈತ್ರಿ, ದುಸುಕ್ ದುಸುಕ ಏರಾಕತೈತ್ರಿ ಅಂತ ಅಂತಿದ್ರತ್ರಿ. ಓಂ ಶಾಂತಿ. Thank you ರೀ. ಮತ್ ಇನ್ನೊಂದ ಬ್ರಹ್ಮ ಬಾಬಾ ಬಗ್ಗೆ ಇವ್ರು ಹೇಳ್ತಾರಿ, ಮನೆಯನ್ನು ಗರ್ ಗೃಹಸ್ಥನ್ನ ಕಲ್ಯಾಣ ಮಾಡಕ್ ನಿಂತಿದ್ದ. ಅವ್ರು ಎಂದಿಗೂ ಈ ಇವ್ರು ನನ್ ಮಗಳು, ಮಗಳ ಜೊತೆ ಹೆಂಗ್ ಮಾತಾಡ್ತೀರಕ್ಕಾರ? ಈಗ ನೀವ್ ಬಡಗೇರಕ್ಕೋರದಿರಿ, ನಿಮ್ ಜೊತೆ ಹೆಂಗ್ ಮಾತಾಡ್ತೇನೆ? ಸುಜಾತಕ್ಕೋರ್ ನಿಮ್ ಜೊತೆ ಹೆಂಗ್ ಮಾತಾಡ್ತೇನೆ? ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೇನೆ, ಯಾಕಂದ್ರೆ ನೀವು ಹೊರಗಿನವ್ರ ಅದಿರಿ. ಅದ ಲೌಕಿಕನವ್ರ ಇದ್ದಾಗ ಹೆಂಗ್ ಮಾತಾಡ್ತೇವಲ್ರಿ. ಖರೆ ಬ್ರಹ್ಮ ಬಾಬಾ ಹಂಗಲ್ಲ ಅಂತ್ರಿ. ಮೊದಲ ಮಣಿದಿಂದನ ಸ್ಟಾರ್ಟ್ ಆಗ್ಬೇಕು, ಮಣಿದಿಂದನ ಕಲ್ಯಾಣ ಆಗ್ಬೇಕು, ಮಣಿದಿಂದನ ನಾವು ಜ್ಞಾನ ಕೊಡ್ಬೇಕಂತ ಹೇಳಿ ಪ್ರತಿಯೊಬ್ಬರಿಗೂ ಹಂಗ ಮಾತ್. ಅದಕ್ಕ ಯಶೋಧ ಆತ್ಮ, ಇವ್ರ ಆತ್ಮ, ಅದಕ್ಕ ಅವ್ರ ಹೆಸರೆಲ್ಲ ಮೊದಲು ಓಂದಿಂದನ ಶುರು. ಈಗ ನಮ್ದ್ ಹೆಂಗ BK Ashwini ಅಂತ ಹೇಳ್ತಿಲ್ಲ, ಅವಾಗ ಓಮದಿಂದ ಕರಿತ. ಓಂ ಅಂದ್ರೆ ನಾ ಆತ್ಮ, ಆತ್ಮದ ಹೆಸರದಿಂದ ಕರೆಯವ್ರತ್ರ. ಇದ್ ಯಾವಾಗ ಓದ್ನಲ್ರಿ ಅವಾಗ ನಮ್ಮ ಅನುಷಾಕೋರಿಗೆ ನಾವು ಗೌರವದಿಂದ ಮಾತಾಡ್ಬೇಕು, ಆಕೆ ಅಕ್ಕ ಅಂತ ನಾ ನೋಡಬಾರ್ದು.
ನನಗೂ ಬಂತ್ರಿ ಒಂಚೂರು ಇವತ್ ಇದನ್ನ ಕಲಿತ್ ಇವತ್ ಹೋದ್ಮೇಲೆ ಗೌರವ. ಈಗ ನಿಮ್ ಜೊತೆ ನಾ ಹೆಂಗ್ ಮಾತಾಡ್ತೇನಿ, ನಾ ಅನುಷಾಕೋರ್ ಜೊತೆನು ಹಂಗ ಮಾತಾಡ್ಬೇಕು. ಅನುಷಾಕೋರ್ನ ಅಕ್ಕ ಅಂತಿಕೊಂಡ್ರ ಮಾತ್ನಾಗ ವ್ಯತ್ಯಾಸ ಆಕೈತೆ. ಬರ್ತಿಲ್ಲ, ತಗೊಂಡ್ ಬರ್ತಿಲ್ಲ, ಕೊಡ್ತಿಲ್ಲ, ಹಿಂಗ್ ಮಾತಾಡ್ತೇವ್ರಿ. ಆದ್ರೆ ಈ ಸುಜಾತಕ್ಕ ಬರ್ತೀರಿಲ್ರಿ ಅಂತ ಹಿಂಗ್ ಮಾತಾಡಕ್ ಬರ್ತೈತನ್ರಿ. ಅಕ್ಕರು ಯಾವಾಗ ಬರ್ತೀರಿ? ಆಯ್ತ್ರಿ ಬರ್ರಿ ಅಕ್ಕಾರ. ನೀವು ನಿಮ್ ಜೊತೆ ಹಿಂಗ್ ಮಾತಾಡ್ತೇನೆ, ಅನುಷನ್ ಜೊತೆ ಹಂಗ್ ಮಾತಾಡ್ತೇನೆ, ಅನುಷಾಕೋರ್ ಜೊತೆ. ಇದೊಂದ್ ಕಲ್ತ್ನಿ ನಾ. ಯಾಕಂದ್ರೆ ಬ್ರಹ್ಮ ಬಾಬಾ ಹೇಳ್ಕೊಡ್ತಿದ್ದ, ಮೊದಲ್ ಕಲ್ಯಾಣ ಎಲ್ಲಿಂದ ಮಾಡ್ಬೇಕು? ಮನೆಯಿಂದ ಕಲ್ಯಾಣ ಮಾಡ್ಬೇಕಂತ ಹೇಳ್ತಿದ್ರು. ಮತ್ತ ಅವ್ರು ಹೇಳ್ತಿದ್ರ ಕರ, ನಾವ್ 14 ವರ್ಷ ತಪಸ್ಸ ಮಾಡೇವ್, ಅದಕ್ಕ ಅವ್ರ್ ಒಂದ್ ಮಾತಾಡಿದ್ರೆ ಸಾಕ್ರಿ, ಎರಡ ಮಾತಾಡೋದಂತ್ರಿ ನಾಡ್ತಿತ್ತತ್ರಿ. ನಾವ್ ಈಗ ಇಟ್ಟು ಹೇಳತ್ತೇವ್ರಿ, ಯಾಕ ತಪಸ್ಸೇನೆ ಇಲ್ಲಲ್ರಿ. ಮತ್ತ ಅವ್ರು ಹೇಳ್ತಿದ್ರು ಎಲ್ಲದ್ರಾಗೂ ಗುಣ ಆಯ್ಕೆ ಮಾಡ್ಕೋಬೇಕು, ಅವಗುಣ ಯಾರ್ದು ನೋಡಬಾರ್ದು ಅಂತ ಹೇಳ್ತಿದ್ರಂತ. ಈ ಬಾಬಾನ್ ಮನಿ ಇಲ್ಲಿ ಓಪನ್ ಆಗ್ಬೇಕು, ಈ ಬಾಬಾನ್ ಮನಿ ಇಲ್ಲಿ ಓಪನ್ ಆಗ್ಬೇಕು ಅನ್ನೋದು ಭಾಳ ಇರ್ತಿತ್ತಂತ. ಒಂದ್ ವೇಳೆ ಅದು ಮುಚ್ಚಾಕತ್ತಿತ್ತಂದ್ರುನು ನೀವ್ ಹೋಗ್ತೀರಿ ನೀವ್ ಹೋಗ್ತೀರ ಅಂತ ಕೇಳ್ತಿದ್ರಂತ. ನಾ ಅವ್ರಂತೂ ಹೋಗಾಕ್ ರೆಡಿ ಇರ್ತಿದ್ರಂತ. ಯಾರ್ ಹೋಗಂಗಿಲ್ಲ ಅಂತಿದ್ರಲ್ರಿ, ತಲಿ ಕೆಡ್ಸ್ಕೊತಿರ್ಲಿಲ್ಲ ಅಂತ ಡ್ರಾಮಾ ಅಂದ್ಬಿಡ್ತಿದ್ರಂತ್ರಿ, ಡ್ರಾಮಾ ಅಂತಿದ್ರು. ಮತ್ತೆ ಎಲ್ಲರ ಗುಣ ಆಯ್ಕೆ ಮಾಡ್ಕೋದು, ಇವ್ರು ಇಟ್ಟು ಸೇವಾ ಇಟ್ ಮಾಡ, ಸೇವಾ ಇಟ್ಟು ಸೇವಾ ಮಾಡ ಅನ್ಕೂಡ್ಲೆ ಚಲೋದಟ್ಟ ಆಯ್ಕೆ ಮಾಡ್ಕೋದಂತ ಅವಗುಣ ಅವ್ರು ಎಂದೂ ನೋಡ್ತಿರ್ಲಿಲ್ಲ, ಕೇಳ್ತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ. ಅದಕ್ಕ ಅಕ್ಕೋರಲ್ರಿ ಮೊದ್ಲಿನವ್ರೊಳಗ ಅಷ್ಟು ಬಾಬಾನ ಯಜ್ಞ ಬ್ರಹ್ಮ ಬಾಬಾ ಶರೀರ್ ಬಿಟ್ಟ ನಂತರ ಇಟ್ಟು ಚಂದ ನಡ್ಸ್ಕೋಬೇಕಂದ್ರ ಒಂದ್ ಸಂಘಟನೆ ಶಕ್ತಿ ಅಲ್ರಿ. ಯಾರಿಗೂ ಯಾರಿಗೂ ಕಾಂಪಿಟಿಷನ್ ಭಾವನೆ ಬರ್ಲಿಲ್ಲಲ್ರಿ ಕರ ಆ ಟೈಮ್ನಾಗ. ಹೌದಿಲ್ರಿ? ಇಟ್ಟು ಒಂದಾಗಿನ ಇಂಥದ್ ದೊಡ್ಡ ವಟವೃಕ್ಷಗತಿ ಬೆಳೆದು ನಿಂತೈತ್ರಿ ಅಕ್ಕಾರ. ಇದೆಲ್ಲಾ ಕಲಿಬೇಕ್ರಿ ಅಕ್ಕಾರ. ಓಂ ಶಾಂತಿ ರೀ. Thank you ರೀ.